ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಇಂದು ನಾವು ನಿಮಗೆ ಅತ್ಯಂತ ಸುಂದರ ಮತ್ತು ಪವಿತ್ರವಾದ ಕಥೆಯನ್ನು ಹೇಳಲು ಹೊರಟಿದ್ದೇವೆ. ಈ ಕಥೆಯು ಕೇವಲ ಪುರಾಣದ ಭಾಗವಾಗಿರದೆ ನಮ್ಮೆಲ್ಲರ ದೈನಂದಿನ ಜೀವನದಲ್ಲಿ ತುಳಸಿ ಗಿಡದ ಮಹತ್ವವನ್ನು ಎತ್ತಿ ತೋರುತ್ತದೆ. ಈ ಕಥೆಯಲ್ಲಿ ದೇವತೆಗಳ ದೇವನಾದ ಭಗವಾನ್ ಶ್ರೀಕೃಷ್ಣನು ತನ್ನ ಪ್ರಿಯ ಪತ್ನಿ ಸತ್ಯಭಾಮೆಗೆ ತುಳಸಿ ಗಿಡದ ಮಹಿಮೆ ಮತ್ತು ಅದರ ಬಳಿ ದೀಪ ಹಚ್ಚುವ ಅದ್ಭುತ ಪದ್ಧತಿಯ ಬಗ್ಗೆ ವಿವರವಾಗಿ ತಿಳಿಸಿದ್ದಾರೆ. ತುಳಸಿ ಗಿಡವು ಕೇವಲ ಒಂದು ಸಸ್ಯವಲ್ಲ, ಅದು ಲಕ್ಷ್ಮೀದೇವಿಯ ಸ್ವರೂಪ ಎಂದು ಭಗವಾನ್ ಶ್ರೀಕೃಷ್ಣನು ಸತ್ಯಭಾಮೆಗೆ ವಿವರಿಸಿದ್ದಾರೆ. ಅದರ ಮುಂದೆ ಒಂದು ದೀಪವನ್ನು ಹಚ್ಚುವುದರಿಂದ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎಂಬ ಆಳವಾದ ಸಂದೇಶವನ್ನು ಈ ಕತೆ ಹೊಂದಿದೆ. ಈ ಕಥೆಯು ಕೇವಲ ಧಾರ್ಮಿಕ ದೃಷ್ಟಿಯಿಂದ ಮಾತ್ರವಲ್ಲದೆ ನಮ್ಮ ಜೀವನದಲ್ಲಿಯೂ ಒಂದು ಆಳವಾದ ಅರ್ಥದ ಸಂದೇಶವನ್ನು ನೀಡುತ್ತದೆ. ಇದು ಪ್ರಕೃತಿಯನ್ನು ಗೌರವಿಸುವ ಮತ್ತು ಪ್ರತಿ ಸಣ್ಣ ಆಚರಣೆಯ ಹಿಂದೆ ಅಡಗಿರುವ ದೊಡ್ಡ ಪ್ರಯೋಜನಗಳನ್ನು ಅರ್ಥ ಮಾಡಿಕೊಳ್ಳುವ ಮಹತ್ವವನ್ನು ಸಾರುತ್ತದೆ. ಆದ್ದರಿಂದ ಈ ಪವಿತ್ರ ಕಥೆಯನ್ನು ಕೇಳುವ ಮೂಲಕ ನಮ್ಮ ಜೀವನವನ್ನು ಹೆಚ್ಚು ಅರ್ಥಪೂರ್ಣ ಮತ್ತು ಪವಿತ್ರವಾಗಿಸಿಕೊಳ್ಳೋಣ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ. ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ವೀಕ್ಷಕರೇ, ಭಗವಾನ್ ಶ್ರೀಕೃಷ್ಣ ಮತ್ತು ಅವರ ಪ್ರಿಯಪತ್ನಿ ಸತ್ಯಭಾಮೆ ಅರಮನೆಯಲ್ಲಿ ಕುಳಿತು ಧರ್ಮ ಮತ್ತು ಜೀವನದ ಬಗ್ಗೆ ಮಾತುಕತೆ ನಡೆಸುತ್ತಿದ್ದರು. ಆ ಸಮಯದಲ್ಲಿ ಸತ್ಯಭಾಮೆಯ ಮನಸ್ಸಿನಲ್ಲಿ ಒಂದು ಮಹತ್ವದ ಪ್ರಶ್ನೆ ಉದ್ಭವಿಸಿತು. ಆಗ ದೇವಿ ಸತ್ಯಭಾಮೆ ಅತ್ಯಂತ ವಿನಮ್ರ ಭಾವದಿಂದ ಶ್ರೀಕೃಷ್ಣನನ್ನು ಕೇಳುತ್ತಾರೆ, ಪ್ರಭು, ನೀವು ಯಾವಾಗಲೂ ತುಳಸಿಯು ನಿಮಗೆ ಅತ್ಯಂತ ಪ್ರಿಯ ಎಂದು ಹೇಳುತ್ತೀರಿ. ಆದರೆ ನನ್ನ ಮನಸ್ಸಿಗೆ ಒಂದು ಪ್ರಶ್ನೆ ಕಾಡುತ್ತಿದೆ. ತುಳಸಿಯು ಕೇವಲ ಒಂದು ಸಾಮಾನ್ಯ ಗಿಡವಾದರೂ ಅದು ನಿಮಗೆ ಅಷ್ಟು ಏಕೆ ಮುಖ್ಯವಾಗಿದೆ? ದಯವಿಟ್ಟು ಅದರ ರಹಸ್ಯವನ್ನು ತಿಳಿಸಿ. ಅದರೊಂದಿಗೆ ಇನ್ನೊಂದು ವಿಷಯವೇನೆಂದರೆ, ಪ್ರತಿದಿನ ಸಂಜೆ ತುಳಸಿಯ ಬಳಿ ದೀಪವನ್ನು ಏಕೆ ಬೆಳಗಿಸಬೇಕು? ಈ ಆಚರಣೆಯಿಂದ ಮನುಷ್ಯನಿಗೆ ಯಾವ ಫಲ ಸಿಗುತ್ತದೆ? ಹಾಗೆಯೇ ಈ ಪುಣ್ಯಕರವಾದ ತುಳಸಿಯ ಬಳಿ ದೀಪ ಬೆಳಗಿಸುವ ವಿಧಾನವೇನು? ದಯವಿಟ್ಟು ಈ ಎಲ್ಲ ವಿಷಯಗಳನ್ನು ನನಗೆ ವಿಸ್ತಾರವಾಗಿ ತಿಳಿಸಿ ಎಂದು ಕೇಳುತ್ತಾರೆ. ಆಗ ಶ್ರೀಕೃಷ್ಣನು ಸತ್ಯಭಾಮೆಗೆ ಹೀಗೆ ಹೇಳುತ್ತಾರೆ, ದೇವಿ, ಇಂದು ನೀನು ಕೇವಲ ನಿನ್ನ ಕುತೂಹಲಕ್ಕಾಗಿ ಪ್ರಶ್ನೆ ಕೇಳಿಲ್ಲ.
ಬದಲಾಗಿ ಸಮಸ್ತ ಜಗತ್ತಿನ ಕಲ್ಯಾಣಕ್ಕಾಗಿ ಅತ್ಯಂತ ಉತ್ತಮವಾದ ಪ್ರಶ್ನೆಯನ್ನು ಕೇಳಿದ್ದೀಯ. ನಿನ್ನ ಈ ಪ್ರಶ್ನೆಗಳು ಅತಿ ಗಹನವಾಗಿವೆ. ನಿನ್ನ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ನೀಡುವ ಮೊದಲು ನಾನು ನಿನಗೆ ಒಂದು ಪ್ರಾಚೀನ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯನ್ನು ನೀನು ಕೇಳಿದರೆ ತುಳಸಿಯ ಮಹತ್ವ ಮತ್ತು ದೀಪಾರಾಧನೆಯ ಫಲಗಳ ಬಗ್ಗೆ ನಿನಗೆ ತಿಳಿದಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತವೆ. ಮುಖ್ಯವಾಗಿ ಸಂಜೆ ಸಮಯದಲ್ಲಿ ತುಳಸಿಯ ಬಳಿ ದೀಪ ಬೆಳಗಿಸುವುದರಿಂದ ಮನುಷ್ಯನು ಯಾವ ಫಲವನ್ನು ಪಡೆಯುತ್ತಾನೆ ಎಂಬುದನ್ನು ಈ ಕಥೆಯಲ್ಲಿ ನಾನು ವಿವರಿಸುತ್ತೇನೆ. ಆದ್ದರಿಂದ ನೀನು ಈ ಕಥೆಯನ್ನು ಅತ್ಯಂತ ಗಮನವಿಟ್ಟು ಕೇಳು ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ನಂತರ ಸತ್ಯಭಾಮೆ ಅತಿ ಉತ್ಸಾಹದಿಂದ ಶ್ರೀಕೃಷ್ಣನಿಗೆ ಹೇಳುತ್ತಾರೆ, ಪ್ರಭು, ನಾನು ಈ ಕಥೆಯನ್ನು ಕೇಳಲು ಬಹಳ ಆಸಕ್ತಳಾಗಿದ್ದೇನೆ. ದಯವಿಟ್ಟು ನನಗೆ ಈ ಪವಿತ್ರ ಕಥೆಯನ್ನು ಹೇಳಿ. ನಾನು ಅದನ್ನು ಏಕಾಗ್ರತೆಯಿಂದ ಮತ್ತು ಶ್ರದ್ಧೆಯಿಂದ ಗಮನವಿಟ್ಟು ಕೇಳುತ್ತೇನೆ ಎಂದು ಹೇಳುತ್ತಾರೆ. ಆಗ ಶ್ರೀಕೃಷ್ಣನು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ದೇವಿ, ಈ ಕಥೆಯು ಸುಮಿತ್ರಾ ಎಂಬ ಒಬ್ಬ ಮಹಿಳೆಯ ಕತೆ. ಅವಳು ಕೃಷ್ಣಾಪುರ ಎಂಬ ಪುಟ್ಟ ಹಳ್ಳಿಯಲ್ಲಿ ತನ್ನ ಗಂಡ ಮತ್ತು ಮಕ್ಕಳು ಸೇರಿದಂತೆ ಇಡೀ ಕುಟುಂಬದೊಂದಿಗೆ ವಾಸವಾಗಿದ್ದಳು. ಅವಳು ಎಲ್ಲರಂತೆ ಸಂತೋಷದ ಜೀವನ ನಡೆಸುತ್ತಿದ್ದ ಒಬ್ಬ ಸಾಮಾನ್ಯ ಗೃಹಿಣಿಯಾಗಿದ್ದಳು. ಹೊರನೋಟಕ್ಕೆ ಅವಳ ಜೀವನವು ಕಷ್ಟಗಳಿಂದ ತುಂಬಿತು. ಆದರೆ ಅವಳ ಮನಸ್ಸಿನಲ್ಲಿ ಇವುಗಳ ಚಿಂತೆ ಇರಲಿಲ್ಲ. ಬದಲಿಗೆ ಅವಳಿಗೆ ಭಗವಾನ್ ವಿಷ್ಣು ಮತ್ತು ತುಳಸಿ ಮಾತೆಯ ಬಗ್ಗೆ ಅಪಾರ ಭಕ್ತಿ ಇತ್ತು. ಸುಮಿತ್ರಾ ಪ್ರತಿದಿನ ಸಂಜೆ ತಪ್ಪದೇ ತುಳಸಿಯ ಹತ್ತಿರ ದೀಪ ಬೆಳಗಿಸುತ್ತಿದ್ದಳು. ಅವಳಿಗೆ ಅದು ಕೇವಲ ಒಂದು ಧಾರ್ಮಿಕ ಕ್ರಿಯೆಯಾಗಿರಲಿಲ್ಲ. ಬದಲಿಗೆ ಅದು ಭಗವಾನ್ ವಿಷ್ಣು ಮತ್ತು ತುಳಸಿ ಮಾತೆಯ ಬಗ್ಗೆ ಅವಳ ನಿಜವಾದ ಪ್ರೀತಿ ಮತ್ತು ಸಮರ್ಪಣೆಯಾಗಿತ್ತು. ಸುಮಿತ್ರಾಳ ಭಕ್ತಿ ಎಷ್ಟಿತ್ತೆಂದರೆ ಅವಳು ತನ್ನ ಜೀವನದಲ್ಲಿ ಒಂದು ದಿನವನ್ನೂ ಸಹ ತುಳಸಿ ಮಾತೆಯ ಮುಂದೆ ದೀಪ ಬೆಳಗಿಸದೆ ಕಳೆದವಳಲ್ಲ. ಈ ದೀಪದ ಪುಣ್ಯ ಮತ್ತು ಬೆಳಕು ತನ್ನ ಕುಟುಂಬವನ್ನು ಎಲ್ಲ ಕಷ್ಟಗಳಿಂದ ರಕ್ಷಿಸುತ್ತದೆ ಹಾಗೂ ತನ್ನ ಮನೆಗೆ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ಅವಳು ದೃಢವಾಗಿ ನಂಬಿದ್ದಳು. ಅವಳ ಈ ದೃಢವಾದ ನಂಬಿಕೆ ಮತ್ತು ನಿರಂತರ ಸಮರ್ಪಣೆಯೇ ಅವಳ ಜೀವನದ ಅತಿದೊಡ್ಡ ಬಲವಾಗಿತ್ತು. ಆದರೆ ಸುಮಿತ್ರಾಳ ಪುಣ್ಯದ ಜೀವನದಲ್ಲಿ ಇದ್ದಕ್ಕಿದ್ದಂತೆ ವಿಧಿಯ ಆಟ ಪ್ರಾರಂಭವಾಯಿತು. ಒಂದು ದಿನ ಸುಮಿತ್ರಾ ಇದ್ದಕ್ಕಿದ್ದಂತೆ ತೀವ್ರ ಅನಾರೋಗ್ಯಕ್ಕೆ ಒಳಗಾದಳು. ಆಕೆಯ ದೇಹವು ಸಂಪೂರ್ಣವಾಗಿ ದುರ್ಬಲವಾಯಿತು. ಆಕೆಯ ಉಸಿರಾಟವು ಕಷ್ಟವಾಗತೊಡಗಿತು. ವೈದ್ಯರು ಸುಮಿತ್ರಾಳ ಪರಿಸ್ಥಿತಿ ತುಂಬ ಗಂಭೀರವಾಗಿದೆ, ಬದುಕುವುದು ಕಷ್ಟ, ಇನ್ನು ದೇವರೇ ಏನಾದರೂ ಪವಾಡ ಮಾಡಬೇಕು ಎಂದು ಹೇಳುತ್ತಾರೆ. ಇದನ್ನು ಕೇಳಿ ಕುಟುಂಬದವರು ತೀವ್ರ ಭಯ ಮತ್ತು ಚಿಂತೆಗೆ ಒಳಗಾದರು. ಎಲ್ಲರಿಗೂ ಸುಮಿತ್ರಾಳ ಕಾಲ ಮುಗಿದೇ ಹೋಯಿತು ಎಂದು ಅನಿಸಿತ್ತು. ಆದರೆ ಇಂತಹ ಕಷ್ಟದ ಪರಿಸ್ಥಿತಿಯಲ್ಲಿಯೂ ಸುಮಿತ್ರಾ ಮಾತ್ರ ತನ್ನ ರೋಗದ ಪರಿಸ್ಥಿತಿಯಲ್ಲೂ ಸಹ ಭಕ್ತಿ ಮತ್ತು ನಂಬಿಕೆಯಲ್ಲಿ ಬಲವಾಗಿದ್ದಳು. ಆಕೆಯ ಮನಸ್ಸಿನಲ್ಲಿ ಒಂದಿಷ್ಟು ಭಯವಿರಲಿಲ್ಲ. ಸ್ವತಃ ಹಾಸಿಗೆಯಿಂದ ಎದ್ದೇಳಲು ಸಹ ಆಗದಿದ್ದರೂ ಅವಳು ತನ್ನ ಮನೆಯವರಿಗೆ, ನೀವು ತುಳಸಿಯ ಬಳಿ ಸಂಜೆ ದೀಪ ಹಚ್ಚುವುದನ್ನು ಎಂದಿಗೂ ನಿಲ್ಲಿಸಬೇಡಿ ಎಂದು ಹೇಳಿದಳು. ಆಕೆಯ ಪ್ರಾಣಕ್ಕಿಂತ ಈ ದೀಪ ಹಚ್ಚುವ ಕೆಲಸ ಮುಖ್ಯವಾಗಿತ್ತು. ಅವಳು ತನ್ನ ಗಂಡನಿಗೆ ಹೇಳುತ್ತಾಳೆ, ಸ್ವಾಮಿ, ನೀವು ಹೆದರಬೇಡಿ. ತುಳಸಿ ಮಾತೆಯ ದಯೆಯಿಂದ ನನಗೆ ಏನೂ ಆಗುವುದಿಲ್ಲ. ಆಕೆ ನಮ್ಮನ್ನು ಕಾಪಾಡುತ್ತಾಳೆ. ನೀವು ಪ್ರತಿದಿನ ಸಂಜೆ ಶ್ರದ್ಧೆಯಿಂದ ಆ ದೀಪವನ್ನು ಹಚ್ಚುತ್ತಲೇ ಇರಿ. ಈ ದೀಪದ ಪುಣ್ಯವೇ ನಮ್ಮನ್ನು ಬದುಕಿಸುತ್ತದೆ ಎಂದು ಬಲವಾದ ನಂಬಿಕೆಯ ಮಾತುಗಳನ್ನು ಹೇಳಿದಳು. ಆ ದಿನ ರಾತ್ರಿ ಸಮಯ ಮೌನವಾಗಿತ್ತು. ಇಡೀ ಜಗತ್ತು ನಿದ್ರೆಗೆ ಜಾರಿದಾಗ ಸುಮಿತ್ರಾಳ ಪ್ರಾಣವನ್ನು ತೆಗೆದುಕೊಂಡು ಹೋಗಲು ಮೃತ್ಯುವಿನ ದೇವನಾದ ಯಮರಾಜನು ತನ್ನ ರೌದ್ರ ರೂಪದಲ್ಲಿ ನೇರವಾಗಿ ಸುಮಿತ್ರಾಳ ಮನೆಗೆ ಬರುತ್ತಾನೆ. ಯಮರಾಜನು ತನ್ನ ಕಾರ್ಯವನ್ನು ನಿರ್ವಹಿಸಲು ಅವಳ ಮನೆಯ ಬಾಗಿಲಿಗೆ ಬರುತ್ತಿದ್ದಂತೆ ಅವನಿಗೆ ಮನೆಯ ಆವರಣದಲ್ಲಿ ಸ್ಥಾಪಿಸಿದ್ದ ತುಳಸಿಯ ವೃಂದಾವನದ ಬಳಿ ದೀಪ ಉರಿಯುತ್ತಿರುವುದು ಕಾಣಿಸಿತು. ಆ ದೀಪವು ಕೇವಲ ಎಣ್ಣೆಯ ದೀಪವಾಗಿರಲಿಲ್ಲ. ಅದು ಸುಮಿತ್ರಾಳ ನೂರಾರು ದಿನಗಳ ಭಕ್ತಿ ಮತ್ತು ಪುಣ್ಯದ ಶಕ್ತಿಯಿಂದ ಕೂಡಿತ್ತು. ಆ ದೀಪದ ಬೆಳಕು ಸಾದಾ ದೀಪವಾಗಿರಲಿಲ್ಲ. ಅದು ಸೂರ್ಯನ ತೇಜಸ್ಸಿನಂತೆ ಪ್ರಖರವಾಗಿತ್ತು ಮತ್ತು ದೈವಿಕ ಶಕ್ತಿಯಿಂದ ಮಿಂಚುತ್ತಿತ್ತು. ಆ ಪ್ರಬಲ ಬೆಳಕಿನ ಶಕ್ತಿಯಿಂದಾಗಿ ಯಮರಾಜನಿಗೆ ಅದರ ಹತ್ತಿರ ಹೋಗಲು ಅಥವಾ ಮನೆಯ ಒಳಗೆ ಪ್ರವೇಶಿಸಲು ಸಾಧ್ಯವಾಗಲಿಲ್ಲ. ಆಗ ಯಮರಾಜನು ತೀವ್ರವಾಗಿ ಚಿಂತಿತನಾದನು ಮತ್ತು ಆಶ್ಚರ್ಯದಿಂದ ಗಟ್ಟಿಯಾಗಿ ಹೇಳಿದನು, ಇದೇನು ಇಂತಹ ಪ್ರಕಾಶಮಾನವಾದ ಬೆಳಕು? ಈ ದೀಪವು ನನಗೆ ಮನೆಯ ಒಳಗೆ ಹೋಗಲು ಬಿಡುತ್ತಿಲ್ಲ.
ಈ ಮನೆಯನ್ನು ಯಾವುದೋ ಅಗೋಚರ ಶಕ್ತಿ ರಕ್ಷಿಸುತ್ತಿದೆ. ಇಲ್ಲಿ ಖಂಡಿತವಾಗಿಯೂ ಯಾವುದೋ ದೊಡ್ಡ ಮತ್ತು ಅದ್ಭುತ ಶಕ್ತಿ ಕೆಲಸ ಮಾಡುತ್ತಿದೆ. ಆಗ ಯಮರಾಜನು ಸೂಕ್ಷ್ಮವಾಗಿ ನೋಡಿದಾಗ ಆ ದೀಪವು ಕೇವಲ ಒಂದು ಸಾಮಾನ್ಯ ದೀಪವಾಗಿರಲಿಲ್ಲ. ಅದು ತುಳಸಿ ಮಾತೆಯ ಹತ್ತಿರ ಬೆಳಗಿದ ಸುಮಿತ್ರಾಳ ಭಕ್ತಿ ಮತ್ತು ಶ್ರದ್ಧೆಯ ಸಂಕೇತವಾಗಿತ್ತು ಮತ್ತು ಆ ದೀಪವೇ ಯಮರಾಜನ ಶಕ್ತಿಯನ್ನು ತಡೆಯುತ್ತಿತ್ತು. ಆಗ ಯಮರಾಜನು ಹಿಂದಕ್ಕೆ ಸರಿದು ಆಕಾಶದ ಕಡೆಗೆ ನೋಡಿದನು. ಅಲ್ಲಿಂದ ಭಗವಾನ್ ವಿಷ್ಣುವಿನ ಧ್ವನಿ ಅವನಿಗೆ ಕೇಳಿಸಿತು. ಆಗ ಭಗವಾನ್ ವಿಷ್ಣು ಹೇಳುತ್ತಾರೆ, ಯಮರಾಜ, ಈ ಮನೆಯು ನನ್ನ ಪ್ರೀತಿಯ ಭಕ್ತಳು ಸುಮಿತ್ರಾಳದು. ಅವಳು ತುಳಸಿ ಮಾತೆಯ ದೊಡ್ಡ ಭಕ್ತಳು ಮತ್ತು ತುಳಸಿಯ ಬಳಿ ಈ ದೀಪ ಉರಿಯುತ್ತಿರುವವರೆಗೂ ನೀನು ಅವಳ ಆತ್ಮವನ್ನು ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲ. ಈ ದೀಪವು ಅವಳ ಭಕ್ತಿ ಮತ್ತು ಸಮರ್ಪಣೆಯ ಶಕ್ತಿಯ ಸಂಕೇತವಾಗಿದೆ ಎಂದು ಹೇಳುತ್ತಾರೆ. ಭಗವಾನ್ ವಿಷ್ಣುವಿನ ಈ ಆದೇಶವನ್ನು ಕೇಳಿದ ಯಮರಾಜನು ತಕ್ಷಣ ಸುಮಿತ್ರಾಳ ಆತ್ಮವನ್ನು ಬಿಟ್ಟು ಹಿಂದಿರುಗಿದನು. ಅವನು, ಈ ದೀಪ ಉರಿಯುವವರೆಗೂ ನಾನು ಈ ಮನೆಯ ಬಳಿ ಪುನಃ ಬರಲು ಸಾಧ್ಯವಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು. ಮರುದಿನ ಬೆಳಗ್ಗೆ ಕಣ್ಣೀರು ಹಾಕುತ್ತಿದ್ದ ಸುಮಿತ್ರಾಳ ಕುಟುಂಬದವರು ಆಕೆಯ ಕೋಣೆಯ ಬಳಿ ಬಂದಾಗ ಅವರಿಗೆ ಆಶ್ಚರ್ಯದ ಜೊತೆಗೆ ತುಂಬ ಸಂತೋಷವಾಯಿತು. ಹಿಂದಿನ ರಾತ್ರಿ ಮರಣದ ಅಂತ್ಯದಲ್ಲಿದ್ದ ಸುಮಿತ್ರಾಳು ಈಗ ಸಂಪೂರ್ಣವಾಗಿ ಗುಣಮುಖಳಾಗಿದ್ದಳು. ಅವಳು ಹಾಸಿಗೆಯಿಂದ ಎದ್ದು ಎಂದಿನಂತೆ ತನ್ನ ಮನೆಯ ಕೆಲಸ ಮಾಡುತ್ತಿದ್ದಳು. ಈ ಅದ್ಭುತವನ್ನು ನೋಡಿದ ವೈದ್ಯರು ಕೂಡ ನಂಬಲಾಗದೆ ಆಶ್ಚರ್ಯಪಟ್ಟರು. ಅವರು ಸಾಯುತ್ತಾರೆ ಎಂದು ಹೇಳಿದ್ದ ರೋಗಿಯು ಒಂದೇ ರಾತ್ರಿಯಲ್ಲಿ ಗುಣಮುಖರಾಗಿದ್ದು ಅವರಿಗೆ ಅದ್ಭುತದಂತಿತ್ತು. ಇದೆಲ್ಲವೂ ಸುಮಿತ್ರಾಳ ಬಲವಾದ ಭಕ್ತಿ ಮತ್ತು ದೇವರ ಮೇಲಿನ ದೃಢ ನಂಬಿಕೆ ಮತ್ತು ತುಳಸಿಯ ಬಳಿ ಪ್ರತಿದಿನ ಹಚ್ಚುತ್ತಿದ್ದ ದೀಪದ ದೊಡ್ಡ ಶಕ್ತಿಯ ಫಲ ಆಗಿತ್ತು. ಜೀವದಾನ ಪಡೆದ ಸುಮಿತ್ರಾ ಸಂಪೂರ್ಣವಾಗಿ ಗುಣಮುಖಳಾದ ತಕ್ಷಣವೇ ಅವಳು ಮೊದಲು ಮಾಡಿದ ಕೆಲಸವೇನೆಂದರೆ ತುಳಸಿಯ ಬಳಿ ಮತ್ತಷ್ಟು ಶ್ರದ್ಧೆ ಮತ್ತು ಭಕ್ತಿಯಿಂದ ನಿಯಮಿತವಾಗಿ ದೀಪ ಬೆಳಗಿಸಲು ಪ್ರಾರಂಭಿಸಿದಳು. ಆಕೆಯ ದೀಪಾರಾಧನೆಯ ಸಂಕಲ್ಪವು ಇನ್ನಷ್ಟು ಗಟ್ಟಿಯಾಯಿತು. ಈ ಕಥೆಯನ್ನು ಮುಗಿಸಿ ಶ್ರೀಕೃಷ್ಣನು ಸತ್ಯಭಾಮೆಗೆ ಹೇಳುತ್ತಾರೆ, ದೇವಿ, ತುಳಸಿಯು ಕೇವಲ ಸಾಮಾನ್ಯ ಗಿಡವಲ್ಲ. ತುಳಸಿ ಮಾತೆ ಭೂಮಿಯ ಮೇಲೆ ಸಾಕ್ಷಾತ್ ದೇವಿಯ ಸ್ವರೂಪದಲ್ಲಿದ್ದಾಳೆ ಮತ್ತು ಆ ತುಳಸಿ ಮಾತೆಗೂ ನನಗೂ ಅತ್ಯಂತ ವಿಶೇಷವಾದ ಸಂಬಂಧವಿದೆ.
ಈ ಸಂಬಂಧದ ಹಿಂದಿನ ಕಥೆಯು ತುಂಬ ಪುರಾತನವಾದದ್ದು. ಹಿಂದೆ ವೃಂದ ಎಂಬ ಒಬ್ಬಳು ಮಹಾನ್ ಭಕ್ತೆ ಇದ್ದಳು. ಆಕೆ ಸಂಪೂರ್ಣವಾಗಿ ನನ್ನಲ್ಲಿ ಭಕ್ತಿ ಇಟ್ಟಿದ್ದಳು. ವೃಂದ ತನ್ನ ಪತಿ ಜಲಂಧರನ ಜೀವರಕ್ಷಣೆಗಾಗಿ ಕಠಿಣ ತಪಸ್ಸನ್ನು ಮಾಡಿದಳು. ಆದರೆ ದುರದೃಷ್ಟವಶಾತ್ ಅವಳ ಪತಿಯು ಅಧರ್ಮದ ಮಾರ್ಗದಲ್ಲಿ ನಡೆದು ಲೋಕಕ್ಕೆ ಹಿಂಸೆ ನೀಡಲು ಪ್ರಾರಂಭಿಸಿದಾಗ ಲೋಕದ ಶಾಂತಿಗಾಗಿ ನಾನು ಅವನನ್ನು ಕೊನೆಗೊಳಿಸಬೇಕಾಯಿತು. ಪತಿಯ ಮರಣದಿಂದ ವೃಂದಾಳ ಹೃದಯ ಒಡೆದು ಹೋಯಿತು ಮತ್ತು ಆ ದುಃಖದಲ್ಲಿ ಅವಳು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದಳು. ಅವಳ ಈ ಬಲಿದಾನ ಮತ್ತು ನನ್ನ ಮೇಲಿದ್ದ ಭಕ್ತಿಯನ್ನು ಮೆಚ್ಚಿ ನಾನು ಆಕೆಯನ್ನು ಪುನಃ ಭೂಮಿಯ ಮೇಲೆ ತುಳಸಿಯ ರೂಪದಲ್ಲಿ ಮರುಜೀವ ನೀಡಿದ್ದೇನೆ. ಅಂದಿನಿಂದ ಆ ತುಳಸಿ ನನ್ನೆಲ್ಲ ಪೂಜೆಗಳಲ್ಲಿ ಮುಖ್ಯವಾದಳು ಮತ್ತು ನನಗೆ ಅತಿ ಪ್ರಿಯವಾದಳು. ಆದ್ದರಿಂದ ತುಳಸಿಯನ್ನು ಪೂಜಿಸುವುದು ಎಂದರೆ ಅವಳ ಹಿಂದಿನ ಭಕ್ತಿ ಮತ್ತು ತ್ಯಾಗವನ್ನು ಸ್ಮರಿಸುವುದು ಮತ್ತು ನನ್ನ ಆಶೀರ್ವಾದವನ್ನು ನೇರವಾಗಿ ಪಡೆಯುವುದು. ದೇವಿ, ಈಗ ನಾನು ನಿನ್ನ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡುತ್ತೇನೆ, ಗಮನವಿಟ್ಟು ಕೇಳು. ದೇವಿ, ತುಳಸಿಯ ಬಳಿ ದೀಪ ಬೆಳಗಿಸುವ ಮಹತ್ವವು ತುಂಬ ಆಳವಾಗಿದೆ. ಯಾವುದೇ ಭಕ್ತನು ತುಳಸಿ ಮಾತೆಯ ಬಳಿ ದೀಪ ಬೆಳಗಿಸಿದಾಗ ಅದು ಕೇವಲ ಭಗವಂತನ ಮೇಲಿನ ಭಕ್ತಿಯ ಸಂಕೇತವಾಗಿರುವುದಿಲ್ಲ. ಬದಲಿಗೆ ಅದು ದೇವಿ ತುಳಸಿಯ ಮೇಲಿನ ಗೌರವ ಮತ್ತು ಸಂಪೂರ್ಣ ಸಮರ್ಪಣೆಯನ್ನು ತೋರುತ್ತದೆ. ದೀಪದ ಬೆಳಕು ಮನೆಯಿಂದ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ಸುತ್ತಮುತ್ತಲಿನಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಇದರಿಂದ ಮನೆಯಲ್ಲಿ ಶಾಂತಿ, ಸುಖ ಮತ್ತು ಸಮೃದ್ಧಿ ಸದಾ ಉಳಿಯುತ್ತದೆ. ಯಾರು ತುಳಸಿ ಮಾತೆಯ ಬಳಿ ಶ್ರದ್ಧೆಯಿಂದ ದೀಪ ಬೆಳಗಿಸುತ್ತಾರೋ ಅವರ ಜೀವನದಿಂದ ಅಜ್ಞಾನದ ಕತ್ತಲೆ ಮಾಯವಾಗಿ ಮಾರ್ಗದಲ್ಲಿ ಜ್ಞಾನದ ಬೆಳಕು ಹರಡುತ್ತದೆ. ತುಳಸಿಯ ಬಳಿ ದೀಪ ಬೆಳಗಿಸುವುದರಿಂದ ಭಗವಾನ್ ವಿಷ್ಣುವಿನ ಆಶೀರ್ವಾದ ಲಭಿಸುತ್ತದೆ ಎಂದು ಶ್ರೀಕೃಷ್ಣನು ಹೇಳುತ್ತಾರೆ. ಆಗ ಸತ್ಯಭಾಮೆ ಕೇಳುತ್ತಾರೆ, ಪ್ರಭು, ಹಾಗಾದರೆ ಕೇವಲ ದೀಪ ಹಚ್ಚುವುದರಿಂದಲೇ ಎಲ್ಲವೂ ಸರಿಹೋಗುತ್ತದೆಯೇ ಎಂದು ಕೇಳುತ್ತಾರೆ. ಅದಕ್ಕೆ ಶ್ರೀಕೃಷ್ಣನು ಹೇಳುತ್ತಾರೆ, ಪ್ರಿಯ ಸತ್ಯಭಾಮೆ, ದೀಪ ಬೆಳಗಿಸುವುದರಿಂದ ಸಕಾರಾತ್ಮಕ ಶಕ್ತಿಯ ಸಂಚಾರವಾಗುತ್ತದೆ. ಆದರೆ ಅದನ್ನು ಬೆಳಗಿಸುವ ಹಿಂದಿನ ಭಾವನೆಯು ಅತ್ಯಂತ ಮಹತ್ವಪೂರ್ಣವಾಗಿದೆ. ನಾವು ಶ್ರದ್ಧೆ ಮತ್ತು ಸಂಪೂರ್ಣ ಸಮರ್ಪಣೆಯಿಂದ ತುಳಸಿಯ ಬಳಿ ದೀಪ ಬೆಳಗಿಸಿದಾಗ ನಮ್ಮ ಭಕ್ತಿ ಮತ್ತು ಸಂಕಲ್ಪದ ಪ್ರಭಾವವು ಹಲವಾರು ಪಟ್ಟು ಹೆಚ್ಚಾಗುತ್ತದೆ. ದೀಪ ಬೆಳಗಿಸುವುದರ ನಿಜವಾದ ಅರ್ಥ ಎಂದರೆ ಭಗವಂತನೊಂದಿಗೆ ಬೆರೆಯುವುದು, ದೇಹವನ್ನು ಶುದ್ಧೀಕರಿಸುವುದು ಮತ್ತು ಜೀವನದಲ್ಲಿ ಜ್ಞಾನದ ಬೆಳಕನ್ನು ತರುವುದು. ತುಳಸಿಯ ಬಳಿ ದೀಪ ಬೆಳಗಿಸುವುದರಿಂದ ಜೀವನದ ಎಲ್ಲ ಸಂಕಟಗಳು ದೂರವಾಗುತ್ತವೆ. ಮನೆಯಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸುಖ ಬರುತ್ತದೆ. ಈ ದೀಪವು ಮನುಷ್ಯನ ಪ್ರಾರ್ಥನೆಗಳನ್ನು ನೇರವಾಗಿ ನನ್ನ ಬಳಿಗೆ ತಲುಪಿಸುವ ಸಾಧನವಾಗುತ್ತದೆ. ಯಾರು ಪ್ರತಿದಿನ ಸಂಜೆ ತುಳಸಿಯ ಬಳಿ ದೀಪ ಬೆಳಗಿಸುತ್ತಾರೋ ಅವರ ಪುನರ್ಜನ್ಮದ ಪಾಪಗಳು ನಾಶವಾಗುತ್ತವೆ. ಅವರಿಗೆ ಸುಖ, ಸಮೃದ್ಧಿ ಖಂಡಿತವಾಗಿ ಸಿಗುತ್ತದೆ. ಪ್ರತಿದಿನ ತುಳಸಿಯ ಬಳಿ ದೀಪ ಬೆಳಗಿಸುವಾಗ ಈ ಮಂತ್ರವನ್ನು ಪಾಠಿಸಬೇಕು.
ಓಂ ತುಳಸಿ ದೇವ್ಯೈ ಚ ವಿದ್ಮಹೇ ವಿಷ್ಣು ಪ್ರಿಯಾಯೈ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್.
ನಂತರ ಶ್ರೀಕೃಷ್ಣನು ಹೇಳುತ್ತಾರೆ, ದೇವಿ, ಭಗವಾನ್ ವಿಷ್ಣುವಿಗೆ ಸಾವಿರಾರು ಅಮೃತ ಕಲಶಗಳಿಂದ ಅಭಿಷೇಕ ಮಾಡಿದರೆ ಎಷ್ಟು ತೃಪ್ತಿ ದೊರೆಯುತ್ತದೆಯೋ, ಭಕ್ತರು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಸಮರ್ಪಿಸುವ ತುಳಸಿ ಗಿಡದ ಒಂದೇ ಒಂದು ಎಲೆಯಿಂದಲೂ ಕೂಡ ಅಷ್ಟೇ ಅಪಾರವಾದ ತೃಪ್ತಿಯನ್ನು ಅವರು ಪಡೆಯುತ್ತಾರೆ. ಯಾರು ಸಾಯುವ ಸಮಯದಲ್ಲಿ ತಮ್ಮ ಬಾಯಲ್ಲಿ ತುಳಸಿ ಎಲೆ ಹಾಕಿದ ನೀರನ್ನು ಪಡೆಯುತ್ತಾರೋ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗಿ ಶ್ರೀಹರಿಯ ಲೋಕಕ್ಕೆ ಹೋಗುತ್ತಾರೆ. ಭಕ್ತನು ತುಳಸಿಯ ಬಳಿ ದೀಪ ಬೆಳಗಿಸಿದಾಗ ಆ ಬೆಳಕಿನಲ್ಲಿರುವ ದೈವಿಕ ಶಕ್ತಿಯು ನಕಾರಾತ್ಮಕ ಶಕ್ತಿಗಳನ್ನು ನಾಶಪಡಿಸಿ ಮನೆಯ ಸುತ್ತಲೂ ಸಕಾರಾತ್ಮಕತೆಯನ್ನು ಸಂಚಾರ ಮಾಡುತ್ತದೆ. ಇದು ಸಂಪೂರ್ಣ ಆಧ್ಯಾತ್ಮಿಕ ವಾತಾವರಣವನ್ನು ಶುದ್ಧೀಕರಿಸಿ ಮನೆಯಲ್ಲಿ ದೇವತೆಗಳ ಕೃಪೆಯನ್ನು ಆಕರ್ಷಿಸುತ್ತದೆ. ದೀಪದ ಬೆಳಕು ಅಜ್ಞಾನದ ಕತ್ತಲೆಯನ್ನು ದೂರ ಮಾಡಿ ಹೃದಯದಲ್ಲಿ ಜ್ಞಾನದ ಜ್ಯೋತಿಯನ್ನು ಪ್ರಜ್ವಲಿಸುತ್ತದೆ. ತುಳಸಿಯ ಬಳಿ ದೀಪ ಬೆಳಗಿಸುವುದರಿಂದ ಮನುಷ್ಯನೊಳಗಿನ ಶುದ್ಧತೆ ಮತ್ತು ಪವಿತ್ರತೆಯ ಭಾವನೆ ಹುಟ್ಟಿ ಅವನ ಭಕ್ತಿ ಮತ್ತು ಜ್ಞಾನದ ಶಕ್ತಿ ಹೆಚ್ಚಾಗುತ್ತದೆ. ವ್ಯಕ್ತಿಯು ತುಳಸಿಯ ಬಳಿ ದೀಪ ಬೆಳಗಿಸಿ ಅದರ ಆರತಿ ಮಾಡಿದರೆ ಭಗವಾನ್ ವಿಷ್ಣುವಿನ ಧ್ಯಾನವು ಹೆಚ್ಚು ಸುಲಭವಾಗಿ ಮತ್ತು ಬೇಗನೆ ಸಿಗುತ್ತದೆ ಎಂದು ನಂಬಲಾಗಿದೆ.
ಇದು ಸಾಧಕನ ಮನಸ್ಸನ್ನು ಶಾಂತಿಯ ಕಡೆಗೆ ಕೊಂಡೊಯ್ದು ಧ್ಯಾನದಲ್ಲಿ ಏಕಾಗ್ರತೆ ಹೆಚ್ಚಿಸುತ್ತದೆ. ತುಳಸಿಯ ಬಳಿ ದೀಪ ಬೆಳಗಿಸುವ ಅನುಷ್ಠಾನವನ್ನು ಸೂರ್ಯಾಸ್ತದ ಸಮಯದಲ್ಲಿ ಮಾಡುವುದು ಅತ್ಯಂತ ಶುಭ. ಈ ಸಮಯದಲ್ಲಿ ದೀಪವನ್ನು ಬೆಳಗಿಸಿ ತುಳಸಿ ಮಾತೆಯ ಆರತಿಯನ್ನು ಮಾಡಿ ಮತ್ತು ಭಗವಾನ್ ವಿಷ್ಣುವನ್ನು ಶ್ರದ್ಧೆಯಿಂದ ಸ್ಮರಿಸಬೇಕು. ಇದನ್ನು ತಪ್ಪದೇ ಮಾಡುವುದರಿಂದ ವಿಶೇಷ ಪುಣ್ಯ ಸಿಗುತ್ತದೆ. ಪ್ರತಿದಿನ ಸಂಜೆ ಸಮಯದಲ್ಲಿ ತುಳಸಿಯ ಬಳಿ ದೀಪ ಬೆಳಗಿಸುವಾಗ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ಕೂಡ ಜಪಿಸಬೇಕು. ಈ ಮಂತ್ರವು ಮನೆಯ ನಕಾರಾತ್ಮಕತೆಯನ್ನು ದೂರ ಮಾಡಿ ಭಗವಾನ್ ವಿಷ್ಣುವಿನ ಕೃಪೆಯನ್ನು ಸುಲಭವಾಗಿ ಪಡೆಯಲು ಸಹಾಯ ಮಾಡುತ್ತದೆ. ತುಳಸಿಯ ಬಳಿ ತುಪ್ಪದ ಅಥವಾ ಎಳ್ಳಿನ ಎಣ್ಣೆಯ ದೀಪವನ್ನು ಬೆಳಗಿಸುವುದು ಶುಭ. ತುಪ್ಪದ ದೀಪವನ್ನು ಹೆಚ್ಚು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಆದರೆ ಸಾಧ್ಯವಾಗದಿದ್ದರೆ ಎಳ್ಳಿನ ಎಣ್ಣೆಯ ದೀಪವನ್ನು ಕೂಡ ಭಕ್ತಿಯಿಂದ ಬೆಳಗಿಸಬಹುದು. ಎಳ್ಳಿನ ಎಣ್ಣೆಯ ದೀಪವು ಸುತ್ತಲಿನ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಲು ವಿಶೇಷವಾಗಿ ಸಹಾಯಕ. ಯಾವ ಭಕ್ತನು ಪ್ರತಿದಿನ ತುಳಸಿಯ ಬಳಿ ಶ್ರದ್ಧೆಯಿಂದ ದೀಪ ಬೆಳಗಿಸುತ್ತಾನೋ ಅವರಿಗೆ 7 ಜನ್ಮಗಳವರೆಗೂ ಪುಣ್ಯ ಸಿಗುತ್ತದೆ ಮತ್ತು ಅವರು ಎಂದಿಗೂ ದರಿದ್ರವನ್ನು ಎದುರಿಸುವುದಿಲ್ಲ. ಅವರ ಮನೆ ಪರಿವಾರದಲ್ಲಿ ಯಾವಾಗಲೂ ಸುಖ, ಶಾಂತಿ ಮತ್ತು ಸಂತೋಷ ಉಳಿದಿರುತ್ತದೆ. ಧಾರ್ಮಿಕ ಗ್ರಂಥಗಳಲ್ಲಿ ವಿವರಿಸಿದಂತೆ ತುಳಸಿಯ ಬಳಿ ದೀಪ ಬೆಳಗಿಸುವುದರಿಂದ ಪಿತೃದೋಷ, ಗ್ರಹದೋಷ ಮತ್ತು ಕಾಲಸರ್ಪ ದೋಷಗಳಂತಹ ಜ್ಯೋತಿಷ್ಯದ ಅಡೆತಡೆಗಳು ಕೂಡ ದೂರವಾಗಬಹುದು. ಈ ದಿವ್ಯ ಉಪಾಯದಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯು ನಾಶವಾಗಿ ಸಕಾರಾತ್ಮಕ ಶಕ್ತಿಯು ಪ್ರಬಲವಾಗಿ ಸಂಚಾರವಾಗುತ್ತದೆ. ತುಳಸಿಯ ಬಳಿ ದೀಪ ಬೆಳಗಿಸುವುದರಿಂದ ಆತ್ಮದ ಶುದ್ಧಿಯಾಗಿ ಜನ್ಮ ಜನ್ಮಾಂತರ ಪಾಪಗಳನ್ನು ನಾಶ ಮಾಡುತ್ತದೆ. ಇದರಿಂದ ಅಂತಿಮವಾಗಿ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಯಾವುದೇ ವ್ಯಕ್ತಿಯು ಜೀವನದ ಅಂತಿಮ ದಿನಗಳಲ್ಲಿ ತುಳಸಿಯ ಬಳಿ ದೀಪ ಬೆಳಗಿಸಿ ಭಗವಂತನನ್ನು ಸ್ಮರಿಸಿದರೆ ಮರಣದ ನಂತರ ಅವನಿಗೆ ಯಮದೂತರ ಭಯವಿರುವುದಿಲ್ಲ ಮತ್ತು ಅವನು ನೇರವಾಗಿ ಭಗವಂತನ ಧಾಮದಲ್ಲಿ ಸ್ಥಾನವನ್ನು ಪಡೆಯುತ್ತಾನೆ ಎಂದು ಕೂಡ ಹೇಳಲಾಗುತ್ತದೆ. ಅತ್ಯಂತ ಮುಖ್ಯವಾಗಿ ತುಳಸಿಯ ಬಳಿ ದೀಪ ಬೆಳಗಿಸುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಿಗುತ್ತದೆ. ಇದರಿಂದ ವ್ಯಕ್ತಿಯ ಜೀವನದಲ್ಲಿ ಎಂದಿಗೂ ಆರ್ಥಿಕ ಸಂಕಟ ಬರುವುದಿಲ್ಲ ಮತ್ತು ಯಾವಾಗಲೂ ಸಮೃದ್ಧಿಯ ವಾಸವಿರುತ್ತದೆ ಎಂದು ಶ್ರೀಕೃಷ್ಣನು ಹೇಳುತ್ತಾರೆ. ವೀಕ್ಷಕರೇ, ದೀಪವನ್ನು ಕೇವಲ ಬೆಳಕಿನ ಮೂಲವಾಗಿ ನೋಡದೆ ಅದನ್ನು ಭಕ್ತಿ, ಶುದ್ಧತೆ ಮತ್ತು ಸಮರ್ಪಣೆಯ ಸಂಕೇತವಾಗಿ ನಾವು ಸ್ವೀಕರಿಸಬೇಕು. ಪ್ರತಿದಿನ ಸಂಜೆ ತುಳಸಿಯ ಬಳಿ ದೀಪ ಬೆಳಗಿಸಿ ಭಗವಾನ್ ವಿಷ್ಣು ಮತ್ತು ದೇವಿ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗಿ ನಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಜ್ಞಾನದ ದಿವ್ಯ ಬೆಳಕನ್ನು ಬೆಳಗಿಸೋಣ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.